ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ 128ನೇ ಜಯಂತ್ಯುತ್ಸವ ಆಚರಣೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪಕ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ 128ನೇ ಜಯಂತ್ಯುತ್ಸವವನ್ನು ಶನಿವಾರ ನಗರದ ಕರ್ನಾಟಕ ಸಂಘ ಪಂಚಗಾನ ಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಮತ್ತು ದಾಂಡೇಲಿ ತಾಲೂಕಾ ಘಟಕದಿಂದ ಆಚರಿಸಲಾಯಿತು. ಬಂಗೂರ್ ನಗರ್ ಪದವಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ RG Hegde ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು 1915ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪಿಸಿದರು. ಇದು ಅವರು ದೇಶಕ್ಕೆ ಕೊಟ್ಟ ಐತಿಹಾಸಿಕ ಕೊಡುಗೆಯಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆಗೊಂಡ ನಂತರವೇ ಭಾರತ ದೇಶದಲ್ಲಿ ಇನ್ನಿತರ ಭಾಷೆಗಳಲ್ಲಿ ಸಾಹಿತ್ಯ ಪರಿಷತ್ತುಗಳು ನಿರ್ಮಾಣವಾದವು ಎಂದರು. ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ US Patil ಅವರು ಮಾತನಾಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕೊಡುಗೆ ಕೇವಲ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸೀಮಿತವಾಗದೆ ಇವರ ಅವಧಿಯಲ್ಲಿ ಇನ್ನಿತರ ರಂಗಗಳಲ್ಲಿ ದೇಶಕ್ಕೆ ಮಹತ್ವದ ಕೊಡುಗೆಗಳು ಲಭಿಸಿವೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ BN Vasari ಅವರು ಮಾತನಾಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಕನ್ನಡ ಸಾಹಿತ್ಯ ಪರಿಷತ್ತನ್ನು ನಿರ್ಮಾಣ ಮಾಡಿದ್ದರಿಂದಲೇ ಇಂದು ಕರ್ನಾಟಕದ ಗಡಿ ಭಾಗಗಳಲ್ಲಿ ಕನ್ನಡದ ಕಂಪು ಪಸರಿಸುವಂತಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ 107ನೇ ಜಯಂತ್ಯುತ್ಸವದಲ್ಲಿ ನಾವಿದ್ದೇವೆ ಎಂದರು. ಕಸಾಪ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆ ಹೊಸೂರು ಸ್ವಾಗತಿಸಿದರು. ಕನ್ಯಾ ವಿದ್ಯಾಲಯದ ಪ್ರಾಚಾರ್ಯ ಹನುಮಂತ್ ಕುಮಾರ್ ನಿರೂಪಿಸಿದರು. ಕಸಾಪ ದಾಂಡೇಲಿ ತಾಲೂಕಾಧ್ಯಕ್ಷ ನಾರಾಯಣ್ ನಾಯ್ಕ್ ವಂದಿಸಿದರು. ಈ ಸಂದರ್ಭದಲ್ಲಿ ಕಸಾಪ ಕಾರ್ಯದರ್ಶಿ ಗುರುಸನ್ ಜಡ್ಜಿ ಹಿರೇಮಠ್, ಪ್ರವೀಣ್ ಕುಮಾರ್ ಸುಲಾಕೆ, ಕೀರ್ತಿ ಗಾಂವ್ಕರ್, ಕಾಮತ್ ಮೊದಲಾದವರು ಉಪಸ್ಥಿತ.
ಅವರು ಸೇರಿಕೊಂಡು ಅಸಾಧಾರಣ ಕಾರ್ಯವನ್ನು ಮಾಡಿದರು. ನಮಗೆ ಅಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅನ್ನು ಆರಂಭಿಸಿದವರು ಅವರು, ವಿಜ್ಞಾನದ ಸಂಸ್ಥೆಯನ್ನ. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನು ಸ್ಥಾಪಿಸಿದವರು ಕೃಷ್ಣರಾಜ ಒಡೆಯರು, ಹಾಗೆಯೇ ಸರ್ ಎಂ ವಿಶ್ವೇಶ್ವರಯ್ಯನವರು. ಕನ್ನಂಬಾಡಿ ಅಣೆಕಟ್ಟನ್ನು ಕಟ್ಟಿದವರು ಅವರು ಆ ಸಂದರ್ಭದಲ್ಲಿ. ಹಾಗೆಯೇ ಮೈಸೂರು ಯೂನಿವರ್ಸಿಟಿಯನ್ನು ಸ್ಥಾಪನೆ ಮಾಡಿದವರು ಅವರು. ಹೀಗೆ ಹಲವು ಸಂಘ ಸಂಸ್ಥೆಗಳ ನಿರ್ಮಾತೃರಾಗಿದ್ದವರು ಅವರು. ಸ್ವತಃ ತಾವು ಹಿಂದೂಸ್ತಾನಿ ಮತ್ತು ದಕ್ಷಿಣಾದಿ ಕರ್ನಾಟಕ ವಿಧಾನದ ಸಂಗೀತದಲ್ಲೂ ಕೂಡ ಅವರು ಎರಡು ಸ್ವತಃ ಅದರಲ್ಲಿ ಕಲಾವಿದರಾಗಿದ್ದರು. ಹೀಗೆ ಬಹಳ ಅಪೂರ್ವವಾದಂತಹ ವ್ಯಕ್ತಿತ್ವದ ದೊಡ್ಡ ರಾಜ ಅವರು, ಬಹಳ ದೊಡ್ಡ ಒಡೆಯರು, ಬಹಳ ದೊಡ್ಡ ನಮ್ಮ ದೇಶ ಕಂಡಂತಹ ರಾಜರು. ಅವರ ಜನ್ಮ ದಿನವನ್ನ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಆಚರಿಸ್ತಾ ಇರುವುದು ಬಹಳ ಮಾರ್ಪಕವಾದಂತಹ ವಿಷಯ, ಬಹಳ ಸಂತೋಷವಾದಂತಹ ವಿಷಯ. ಇದಕ್ಕಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ಉತ್ತರ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮತ್ತು ಅದರ ಅಧ್ಯಕ್ಷರಾದ ವಾಸರೆ ಅವರಿಗೆ ಹಾರ್ದಿಕವಾದಂತಹ ಅಭಿನಂದನೆಯನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.